ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಯುವ ಪೀಳಿಗೆ ಎಚ್ಚರಿಸಲು ವ್ಯಸನ ಮುಕ್ತ ಅಭಿಯಾನ ಸಹಕಾರಿ: ಪಿಡಿಓ ಮಂಜನಾಯ್ಕ್. ಹರಪನಹಳ್ಳಿ: ಯುವ ಪೀಳಿಗೆಯನ್ನು ನಶೆಯಿಂದ ವಿಮುಖಗೊಳಿಸಲು ವ್ಯಸನಮುಕ್ತ ಅಭಿಯಾನ ಯೋಜನೆಗಳು ಸಹಕಾರಿಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜನಾಯ್ಕ್ ಹೇಳಿದರು. ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದ ಗುರುದೇವ ಪ್ರೌಢಶಾಲೆಯಲ್ಲಿ ಸೋಮವಾರ ಪುಣಭಘಟ್ಟ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ ನಶೆ ಮುಕ್ತ ಭಾರತ ಅಭಿಯಾನವನ್ನು ಚಾಲನೆ ಮಾಡಿ ಅವರು ಮಾತನಾಡಿದರು. ಯುವ ಜನತೆ ದೇಶದ ಶಕ್ತಿಯಾಗಿದ್ದಾರೆ. ಪೋಷಕರು, ಸಾರ್ವಜನಿಕರು ಯುವಕರಿಗೆ ಉತ್ತಮ ಮಾರ್ಗದರ್ಶನ ನೀಡಿ ಸದೃಢ ಆರೋಗ್ಯವಂತ ನಿರ್ಮಾಣಕ್ಕೆ ಕೈ ಜೋಡಿಸಬೇಕು ಎಂದರು. ವಿದ್ಯಾರ್ಥಿಗಳು ಬಾಲ್ಯದಿಂದಲೇ ಕ್ರೀಡೆ, ಶಿಕ್ಷಣದ ಜೊತೆಗೆ ಉತ್ತಮ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವ ಮೂಲಕ ದುಶ್ಚಟಗಳಿಂದ ದೂರವಿರಬೇಕು ಎಂದರು. ಮುಖ್ಯ ಶಿಕ್ಷಕ ಕೆಎಸ್ ಮಲ್ಲಪ್ಪ ಮಾತನಾಡಿ, ಶಾಲಾ ಕಾಲೇಜು ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಸನಿಗಳಾಗುತ್ತಿರುವುದು ಮಾರಕವಾಗಿದೆ. ಮಕ್ಕಳು ತಮ್ಮ ಭವಿಷ್ಯದ ದೃಷ್ಟಿಯಿಂದ ವ್ಯಸನವನ್ನು ತ್ಯಜಿಸಿ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ವೃದ್ಧಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಬಹುಪಯೋಗಿ ಸಂಪನ್ಮೂಲ ಕಾರ್ಯಕರ್ತ ಧನ್ರಾಜ್ ನಶೆಮುಕ್ತ ಭಾರತ ಅಭಿಯಾನದ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಅಭಿಯಾನದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಶೆಮುಕ್ತ ಭಾರತದ ಕುರಿತು ನಾಮಫಲಕವನ್ನು ಪ್ರದರ್ಶಿಸಿ ಘೋಷಣೆ ಕೂಗಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಅನಿತಾ, ಸುಜಾತ, ಮಂಜುನಾಥ್, ಸುನಿಲ್, ರೇಣುಕಾ, ಸಿಬ್ಬಂದಿ ಜ್ಯೋತಪ್ಪ ಇತರರು ಭಾಗಿಯಾಗಿದ್ದರು. ವರದಿ ಮಂಜುನಾಥ್ ಗುಡಿಹಳ್ಳಿ. ನಮಸ್ಕಾರ, ಇದು ನಿಮ್ಮ GBH 63 Update YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಈ ದಿನ ಘನ ಸರ್ಕಾರದ ಆದೇಶದ ಮೇರೆಗೆ ಏನು ನಶೆಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಗ್ರಾಮ ಪಂಚಾಯತಿ ಪುಣಭಘಟ್ಟದಲ್ಲಿ ಈ ದಿನ ಗುರುದೇವ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ನಶೆ ಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡು ಬಹಳ ಯಶಸ್ವಿಯಿಂದ ಅಭಿಯಾನವನ್ನು ಮಾಡಿದ್ದೀವಿ. ಯುವ ಪೀಳಿಗೆಗಳಿಗೆ ಈ ನಶೆ ಮುಕ್ತ ಅಭಿಯಾನದಿಂದ ಮುಂದೆ ಆಗುವ ಅನಾನುಕೂಲ ಮುಂದಾಗುವ ಬಗ್ಗೆ ಸವಿಸ್ತಾರವಾಗಿ ನಾವು ಈ ದಿನ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ಉತ್ತಮವಾದ ಬೆಳವಣಿಗೆಯನ್ನು ಬೆಳವಣಿಗೆ ಮಾಡಿಕೊಳ್ಳೋಕ್ಕೆ, ಉತ್ತಮವಾದ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳೋಕ್ಕೆ ನಾವು ಈ ದಿನ ವಿದ್ಯಾರ್ಥಿಗಳ ಮನದಟ್ಟು ಮಾಡಿ ನಶೆಮುಕ್ತ ಅಭಿಯಾನವನ್ನು ಭಾಳ ಯಶಸ್ವಿಯಿಂದ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದವನ್ನು ತಿಳಿಸ್ತಾ ನಾನು ಮಾತು.
ಇಂದು ಕಮ್ಮತ್ತಳ್ಳಿಯ ಗುರುದೇವ ಪ್ರೌಢಶಾಲೆಯಲ್ಲಿ ನಶಾಮುಕ್ತ ಭಾರತ ಅಭಿಯಾನ ಅಂತೇಳಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಸಮುದಾಯದಿಂದ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಜಾಥಾ ಕಾರ್ಯಕ್ರಮದಲ್ಲಿ
ವಿದ್ಯಾರ್ಥಿಗಳೇ, ಯುವ ಜನಾಂಗ ನಶೆ ಮುಕ್ತ ಭಾರತ ಅಂತಕ್ಕಂಥ ಒಂದು ಪ್ರೋಗ್ರಾಮನ್ನು ನಮ್ಮ ದೇಶದ ರಾಜ್ಯದ ಸರ್ಕಾರ ಏನು ಹಮ್ಮಿಕೊಂಡಿದೆ, ಯುವ ಜನಾಂಗದಲ್ಲಿ ಇವತ್ತಿನ ದಿವಸ ದುಶ್ಚಟಗಳು ಜಾಸ್ತಿ ಆಗ್ತಿದ್ದಾವೆ. ಈ ದುಶ್ಚಟಗಳಿಂದ ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡು ತನ್ನ ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರ್ತಾ ಇರತಕ್ಕಂಥದ್ದನ್ನು ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಅದರಲ್ಲೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಇವತ್ತಿನ ದಿವಸ ಈ ಧೂಮಪಾನಕ್ಕೆ ಅಡಿಕ್ಟ್ ಆಗಿರ್ತಕ್ಕಂಥದ್ದನ್ನು ಸಾಕಷ್ಟು ಕಡೆ ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಸೊ ಇದರಿಂದ ಮುಕ್ತಿ ಹೊಂದಬೇಕು. ಮುಕ್ತಿ ಹೊಂದಿ ಉತ್ತಮ ಆರೋಗ್ಯವನ್ನು ಹೊಂದಿ ತಮ್ಮ ಭವಿಷ್ಯವನ್ನು ಉತ್ತಮಪಡಿಸಬೇಕು. ವ್ಯಕ್ತಿಯ ವ್ಯಕ್ತಿತ್ವದ ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತಂದರೆ ವ್ಯಕ್ತಿ ಭಾಳ ಪ್ರಮುಖವಾಗಿ ಭಾಳ ಚಿಕ್ಕ ವಯಸ್ಸಿನಿಂದಲೂ ಸಹ ಉತ್ತಮವಾದ ಗುಣಗಳನ್ನು ರೂಢಿಸಬೇಕು. ಧೂಮಪಾನದಿಂದ ಹಾಗೂ ನಶೆಮುಕ್ತ ಭಾರತ ಅಂತಕ್ಕಂಥ ಏನು ಅಭಿಯಾನ ಇದೆ, ಇದಕ್ಕೆ ಎಲ್ಲರೂ ಸಹ ಕೈಜೋಡಿಸ್ಬೇಕು. ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಂಡು ತಾವು ಉತ್ತಮವಾದ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯನ್ನು ಹೊಂದಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.